ಇವತ್ತು ಸಮಾಜಕ್ಕೆ ಅರ್ಪಣೆ ಆಗ್ತಾ ಇರ್ತಕ್ಕಂಥ ಶಾಲಾ ಕಟ್ಟಡದ ಸಮಾಜ ಅರ್ಪಣೆಯ ಸಂದರ್ಭದಲ್ಲಿ ನಮ್ಮೆಲ್ಲರನ್ನ ಆಶೀರ್ವದಿಸಲಿಕ್ಕೆ ಇಲ್ಲಿ ಆಗಮಿಸಿ ತನ್ನ ಸಾತ್ವಿಕ, ತನ್ನ ಋಷಿ ಸದೃಶವಾಗಿರ್ತಕ್ಕಂಥ ಜೀವನದಿಂದ ಸಮಾಜದಲ್ಲಿ ಬಹುದೊಡ್ಡದಾಗಿರ್ತಕ್ಕಂಥ ಒಂದು ಆದರ್ಶವನ್ನು ಪ್ರತಿಬಿಂಬಿತಗೊಳಿಸ್ತಾ ಇರ್ತಕ್ಕಂಥ ಇವತ್ತಿನ ಈ ಕಾರ್ಯಕ್ರಮದ ಆರಂಭದಲ್ಲಿ ಪ್ರಥಮ ಪಾಠ ಸ್ವಲ್ಪ ಹೊತ್ತು ಆದಮೇಲೆ ಆಗಬೇಕಾಗಿತ್ತು. ಆದರೆ ಸ್ವಲ್ಪ ಗುಡುಗು ಮಿಂಚು ಎಲ್ಲ ಆರಂಭ ಆಗಿದ್ದರಿಂದ ಭಾಷಣ ಅಕಸ್ಮಾತ್ ಇಲ್ಲದೇ ಇದ್ರೂ ಕೂಡ ಪರವಾಗಿಲ್ಲ, ಆದರೆ ಶಾಲೆಯ ಸಮಾಜ ಅರ್ಪಣೆಯಲ್ಲಿ ಪ್ರಥಮ ಪಾಠ ನಡೀಲೇಬೇಕು ಅನ್ನೋ ಕಾರಣಕ್ಕೆ, ಮಳೆ ಬರೋಕ್ಕಿಂತ ಮುಂಚೆ ಪ್ರಥಮ ಪಾಠ ಆಗಲಿ ಅನ್ನೋ ಕಾರಣಕ್ಕೆ ಪೂಜ್ಯ ಶ್ರೀಗಳು ಈಗ ನಮ್ಮೆದುರಿಗೆ ಪ್ರಥಮ ಪಾಠವನ್ನು ಮಕ್ಕಳಿಗೆ ಮುಗಿಸಿದ್ದಾರೆ. ಆ ಥರ ಪ್ರಥಮ ಪಾಠವನ್ನು ನಡೆಸಿ ಇವತ್ತು ನಮ್ಮೆಲ್ಲರನ್ನ ಆಶೀರ್ವದಿಸಲಿಕ್ಕೆ ಅಂತ ಇಲ್ಲಿವರೆಗೆ ಆಗಮಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು, ವಿರಕ್ತ ಮಠ ಹಾನಗಲ್ ಹಾಗೂ ಮೂರು ಸಾವಿರ ಮಠ ಹುಬ್ಳಿ ಅವರ ಪಾದಾರವಿಂದಗಳಲ್ಲಿ ನಮಸ್ಕಾರವನ್ನು ಸಲ್ಲಿಸ್ತಾ, ರಾಷ್ಟ್ರೋತ್ಥಾನದ ಹೃದಯ, ರಾಷ್ಟ್ರೋತ್ಥಾನದ ನಾಡಿ ಮಿಡಿತ ಅಂತ ದಿನೇಶ್ ಹೆಗಡೆಯವರು ಅಂತ ಕೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಕಳೆದ ನಾಲ್ಕು ದಶಕಗಳಿಂದ ನಿರಂತರವಾಗಿ ರಾಷ್ಟ್ರೋತ್ಥಾನದಲ್ಲಿ ಇದ್ಕೊಂಡು ಅದರ ಕಾರ್ಯದರ್ಶಿಯಾಗಿ ಇವತ್ತು ಇದರ ವಿಸ್ತಾರಕ್ಕೆ, ರಾಷ್ಟ್ರೋತ್ಥಾನದ ವಿಸ್ತಾರಕ್ಕೆ ಅತ್ಯಂತ ಪ್ರಮುಖ ಕಾರಣ ಆಗಿರ್ತಕ್ಕಂಥ ಸನ್ಮಾನ್ಯ ದಿನೇಶ್ ಹೆಗಡೆ ಅವರೇ, ಐದು ವರ್ಗದ ಜನ ನಾವಿವತ್ತಿನ ಕಾರ್ಯಕ್ರಮದಲ್ಲಿ ಇಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಶಾಲೆ ಚೆನ್ನಾಗಾಗಬೇಕು, ಶಾಲೆ ಮೇಲೆ ಬರಬೇಕು, ಶಾಲೆಯ ಕಾರಣಕ್ಕೆ ಪರಿಸರದಲ್ಲಿರ್ತಕ್ಕಂಥ ಮಕ್ಕಳಿಗೆ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಾಧನವಾಗಿ ಶಾಲೆ ಇರಬೇಕು. ಆ ಕಾರಣಕ್ಕೆ ಈ ಪರಿಸರದಲ್ಲೂ ಕೂಡ ಸಮಾಜ ಇನ್ನೊಂದು ಹಂತಕ್ಕೆ ಮೇಲೆ ಇರಬೇಕು ಅನ್ನುವಂಥ ಸದುದ್ದೇಶದಿಂದ ಇದಕ್ಕೆ ಸಹಾಯ ಕೊಡ್ತಾ ಇರ್ತಕ್ಕಂಥ, ಇದಕ್ಕೆ ಹಾರೈಸ್ತಾ ಬಂದಿರತಕ್ಕಂಥ ಸಮಾಜದ ಅನೇಕ ಬಾಂಧವ್ಯರು ಮತ್ತು ಮಹನೀಯರು, ಮಹಿಳೆಯರಿಲ್ಲಿದ್ದಾರೆ. ಶಾಲೆ ನಡಿಬೇಕು ಅಂತಾದರೆ ಎದುರುಗಡೆ ಕೂತ್ಕೊಳ್ಳಿಕ್ಕೆ ಮಕ್ಕಳೇ ಆಗಿರಬೇಕು, ಅವ್ರ ಎದುರುಗಡೆ ನಿಂತ್ಕೊಳ್ಳಿಕ್ಕೆ ಟೀಚರ್ಗಳು ಇರಬೇಕು, ಆ ಶಾಲೆಯ ವ್ಯವಸ್ಥೆನೆ ವ್ಯವಸ್ಥೆಯನ್ನು ನೋಡ್ಕೊಳ್ಳಿಕ್ಕೆ ವ್ಯವಸ್ಥಾಪಕರು ಕೂಡ ಇರಬೇಕು, ಅಡ್ಮಿನಿಸ್ಟ್ರೇಷನು ನಡಿಬೇಕು. ಹಾಗೆ ಆ ಥರದ್ದು ಒಂದು ದೊಡ್ಡ ವರ್ಗ ಇದೆ. ಹೊಸದಾಗಿ ಟೀಚರ್ ಆಗಿರ್ತಕ್ಕಂಥವ್ರು, ಹೊಸದಾಗಿ ಶಾಲೆಯ ವ್ಯವಸ್ಥಾಪಕ ತಂಡದಲ್ಲಿರ್ತಕ್ಕಂಥವ್ರು, ಶಾಲೆಯ ಆಫೀಸ್ನಲ್ಲಿ ಕೆಲಸ ಮಾಡುವಂಥವ್ರು, ಆ ಥರದ್ದೊಂದು ವರ್ಗ ಶಾಲೆಯ ಬೆನ್ನುಮೂಳೆ ಅವರು. ಮೂರನೇದಾಗಿ ಶಾಲೆಯ ಪರಿಸರದಲ್ಲಿ ಶಾಲೆಗೆ ಮಕ್ಕಳನ್ನು ತಂದು ಸೇರಿಸಿರ್ತಕ್ಕಂಥ ತಂದೆ ತಾಯಂದರು, ನೀವು ಕೂಡ ಇವತ್ತಿಲ್ಲಿದ್ದೀರಿ. ಹಾಗೆ ಶಾಲೆಯ ಮಕ್ಕಳು, ಅದು ದೊಡ್ಡ ವರ್ಗ ಇವತ್ತಿಲ್ಲಿದೆ. ತಾವು ಎಲ್ಲಿಂದ ನಾಳೆಯಿಂದ ಶಾಲೆಗೆ ಬರಬೇಕೋ ಅದರ ಕಟ್ಟಡವನ್ನು ಇವತ್ತು ನೋಡಿ ಕಣ್ತುಂಬಿಕೊಳ್ಳಿಕ್ಕೆ ಅಂತ ಆ ಕಟ್ಟಡದ ಮಧ್ಯದ ಕಾರ್ಯಕ್ರಮದಲ್ಲಿ ಓಡಾಡ್ತಾ ಇರ್ತಕ್ಕಂಥ ಡ್ರೋನನ್ನು ಅನೇಕರು ಜೀವನದಲ್ಲಿ ಮೊದಲನೇ ಬಾರಿಗೆ ನೋಡಿರೋದ್ರಿಂದ ಆ ಡ್ರೋನ್ಗಿಂತ ಜಾಸ್ತಿ ಹಾರಾಡ್ತಾ ಇರ್ತಕ್ಕಂಥ, ಹಾಗೆ ಶಾಲೆಯಲ್ಲಿ ಬೆಳಗ್ಗೆಯಿಂದ ಆರಂಭ ಆಗಿರ್ತಕ್ಕಂಥ ವಿದ್ಯಾರಂಭ ಅಕ್ಷರ ಪಾಠದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಕಾರ್ಯಕ್ರಮದಲ್ಲಿ ತಿರುಗಾಡ್ತಾ ಇದ್ದಾರೆ. ಅವರನ್ನು ತುಂಬ ಅನುಶಾಸನಕ್ಕೆ, ಶಿಸ್ತಿಗೆ ಒಳಪಡಿಸ್ಬೇಡಿ. ಡ್ರೋನ್ ಬಂದಾಗ ಆ ಮಗು ಕೈ ಆಡಿಸ್ಲಿಲ್ಲ ಅಂತ ಹೇಳಿದ್ರೆ ಮಗು ತಪ್ಪಲ್ಲ, ಕೈ ಆಡಿಸ್ದಿದ್ರೆ ಏನೋ ಸಮಸ್ಯೆ ಇದೆ ಅಂತ ಅರ್ಥ. ಹೀಗಾಗಿ ಅಕಸ್ಮಾತ್ ಕೈ ಆಡಿಸಿದ್ರೆ ನಾವು ಆಡ್ಸೋಕ್ಕೆ ಅಂತ ಹೋಗ್ಬಾರ್ದು ದೊಡ್ಡವರು, ಆದರೆ ಮಗು ಕೈ ಆಡ್ಸಿದ್ರೆ ಅದನ್ನು ಹಿಡ್ಕೊಳ್ಳೋಕ್ಕೆ ಅಂತ ಪ್ರಯತ್ನ ಪಟ್ಟರೆ ಸಾಕಷ್ಟು ದೂರದಲ್ಲಿ ಅದರ ಉತ್ಸಾಹಕ್ಕೆ ಭಂಗ ತರದೇ ಇರತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ಳೋದು ನಮ್ಮ ಧರ್ಮ. ಅದು ಆ ಉತ್ಸಾಹ ಅವರಲ್ಲಿ ಹಾಗೆ ಉಳ್ಕೊಳ್ಬೇಕು, ಜೀವನ ಪೂರ್ತಿ ಉಳ್ಕೊಳ್ಬೇಕು. ಹಾಗೆ ಪತ್ರಕರ್ತ ಸನ್ಮಿತ್ರರು, ಹೀಗೆ ಐದು ವರ್ಗದ ಜನ ಇದ್ದಾರೆ ಅಂತಲೇ. ನಾನು ಆ ಐದು ಜನರಿಗೆ ನನ್ನ ಮನವಿಯನ್ನು ಈ ವೇದಿಕೆಯ ಮುಖಾಂತರ ಇಟ್ಟು ನಾನು ನನ್ನ ಮಾತನ್ನು ಪೂರ್ತಿ ಮಾಡ್ತೀನಿ ಒಂದ್ಸಲಿ. ರಾಷ್ಟ್ರೋತ್ಥಾನ ಒಂದು ಪ್ರಯೋಗ ಮಾತ್ರ ಅಲ್ಲ, ಇವತ್ತೊಂದು ಸಿದ್ಧಪಡಿಸಿರ್ತಕ್ಕಂಥ ಸತ್ಯ. ಹೀಗೆ ನಡ್ಕೊಂಡ್ರೆ ಹೀಗೆ ಪರಿಣಾಮ ಸಿಗುತ್ತೆ ಅಂತ ಇವತ್ತು ನಮ್ಮ ರಾಜ್ಯದಲ್ಲಿ ಒಂದು ex it is not an experiment an it is a proven fact ಅಂತಲೇ. ಅದು ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಶಿಕ್ಷಣದ ಕ್ಷೇತ್ರದಲ್ಲಿರ್ಬೋದು, ಸಮಾಜ ಸೇವೆಯ ಕ್ಷೇತ್ರದಲ್ಲಿರ್ಬೋದು, ಈ ಥರದ್ದೆಲ್ಲ ಸ್ವಾವಲಂಬನೆಯ ಕ್ಷೇತ್ರದಲ್ಲಿರ್ಬೋದು, ಸರ್ಕಾರ ಮಾಡ್ಬೋದಾಗಿರ್ತಕ್ಕಂಥ, ಮಾಡಲಿಕ್ಕೆ ಕೆಲವು ಸಲ ಮರ್ತಿರ್ಬೋದಾಗಿರ್ತಕ್ಕಂಥ ಸಂಗತಿಗಳನ್ನ ಕೂಡ ರಾಷ್ಟ್ರೋತ್ಥಾನ ಅನೇಕ ಕಡೆಗಳಲ್ಲಿ ಮಾಡ್ತಾ ಇದೆ. ಉದಾಹರಣೆಗೆ ರಕ್ತ ಹೆಪ್ಪುಗಟ್ಟೋದಿಲ್ಲ, ಆ ಥರದ್ದು, ರಕ್ತ ಹರಿತಾ ಇದ್ರೆ ನಿಲ್ಲೋದಿಲ್ಲ, ತಲಸೆಮಿಯಾ ಇರ್ಬೋದು, ಈ ಥರದ ಅನೇಕ ಸಮಸ್ಯೆ ಇರ್ತಕ್ಕಂಥವ್ರಿಗೆ ರಾಷ್ಟ್ರೋತ್ಥಾನ ಆಧಾರವಾಗಿ ರಾಜ್ಯಾದ್ಯಂತ ನಿಂತ್ಕೊಂಡಿದೆ. ಕೇವಲ ಈ ಥರದ್ದೊಂದು ಕಟ್ಟಡ ಮಾತ್ರ ಅಲ್ಲ ಅದು. ಹಾಗೆ ಈ ಥರದ ಶಾಲೆಗಳಿರ್ಬೋದು, ಇದೆಲ್ಲವನ್ನು ರಾಷ್ಟ್ರೋತ್ಥಾನ ಅನೇಕ ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದೆ ಒಂದ್ಸಲಿ. ಇವತ್ತು ನಮ್ಮೂರಲ್ಲೂ ರಾಷ್ಟ್ರೋತ್ಥಾನದ ಒಂದು ಪ್ರಕಲ್ಪ ಆರಂಭ ಆಗ್ತಾ ಇದೆ ಒಂದ್ಸಲಿ. ಬೇರೆ ಯಾವುದಾದ್ರೂ ಸ್ಕೂಲಿನ ಉದ್ಘಾಟನೆಗೆ ನೀವು ಹೋಗಿದ್ರೆ, ಈ ಸ್ಕೂಲಿನ ಉದ್ಘಾಟನೆಗೆ ನೀವು ಬಂದಿದ್ರೆ ಎರಡು ವ್ಯತ್ಯಾಸ ಇದೆ. ಆ ಸ್ಕೂಲಿಗೆ ಒಬ್ಬರು ಮಾಲೀಕರಿದ್ದಾರೆ, ಈ ಸ್ಕೂಲಿಗೆ ಯಾರೂ ಮಾಲೀಕರಿಲ್ಲ ಅನ್ನ. ಆ ಸ್ಕೂಲ್ಗೆ ಒಬ್ಬರು ಓನರ್ ಇದ್ದಾರೆ, ಈ ಸ್ಕೂಲ್ಗೆ ಓನರ್ ಇಲ್ಲ, ಓನರ್ಶಿಪ್ ಇದೆ ಅನ್ನ. ಓನರು ಮತ್ತು ಓನರ್ಶಿಪ್ ಮಧ್ಯದಲ್ಲಿ ಅಗಾಧವಾಗಿರ್ತಕ್ಕಂಥ ಅಂತರ ಇದೆ ಒಂದ್ಸಲ. ಇಲ್ಲಿಗೆ ಓನರ್ ಇಲ್ಲ, ಆದರೆ ಓನರ್ಶಿಪ್ ಇದೆ. ಯಾರ್ದು ಓನರ್ಶಿಪ್ ಅಂತ ಕೇಳಿದ್ರೆ ಅದು ಕೇವಲ ಶ್ರೀಮತಿ ಶ್ರೀದೇವಿಯವರ ಓನರ್ಶಿಪ್ ಅಲ್ಲ, ಕೇವಲ ದಿನೇಶ್ ಹೆಗಡೆಯವರ ಓನರ್ಶಿಪ್ ಅಲ್ಲ, ಅಥವಾ ನಮಗೆ ಗೊತ್ತಿರ್ತಕ್ಕಂಥ ಪ್ರವೀಣ್ ಅವ್ರ ಓನರ್ಶಿಪ್ ಅಲ್ಲ, ಅಥವಾ ಇನ್ನೂ ಅನೇಕರ ಹೆಸರು ನನಗೆ ಗೊತ್ತಿಲ್ಲ ಅಂಥವ್ರು ಕೂತಿದ್ದೀರಿ, ಅವರು ಓನರ್ ಓನರ್ಸ್ ಅಲ್ಲ ಅವರು ಅಲ್ಲ. ಅವರೆಲ್ಲರೂ ಕೂಡ ನಮ್ಮ ಥರನೇ ಹಾನಗಲ್ನ ಪರಿಸರದಲ್ಲಿ ಒಂದು ಒಳ್ಳೆ ಶಿಕ್ಷಣ ಸಿಗಬೇಕು, ಹೇಗೆ ಉದಾಸಿಯವ್ರು ಕನಸು ಕಂಡಿದ್ರು ಹಾಗೆ ಆ ಥರ ಕನಸು ಕಾಣ್ತಾ ಇರ್ತಕ್ಕಂಥ ಹಿತೈಷಿಗಳು ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ. ನಾನು ಅನೇಕ ಸಲ ಓದ್ತೀವಿ, ನಾನು ಓದಲಿಲ್ಲ, ಆದರೆ ನನ್ನ ಮಕ್ಕಳನ್ನ ನಾನು ಓದಿಸ್ತೀನಿ ಅಂತಕ್ಕಂಥ ಸಂಕಲ್ಪದ ಜೊತೆಗೆ ಇವತ್ತು ನಮ್ಮ ರಾಜ್ಯದ ಎಸ್ ಎಲ್ ಸಿ ಪರೀಕ್ಷೆ ಮುಗಿಸಿದಾಗ ನಾವು ನೋಡಿದ್ದೀವಿ ಒಂದ್ಸಲಿ, ಹಕ್ಕಿ ಪಿಕ್ಕಿ ಜನಾಂಗದ ಒಬ್ಬ ಹೆಣ್ಣು ಮಗಳು ಅಪ್ಪ ಅಮ್ಮ ಅತ್ಯಂತ ಕನಿಷ್ಠವಾಗಿರ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು ಕೂಡ ಅವರ ಸಹಕಾರದ ಕಾರಣಕ್ಕೆ, ನೈತಿಕ ಬೆಂಬಲದ ಕಾರಣಕ್ಕೆ ಮಗಳು ಓದಿ ದೀಪದ ಬುಡದಲ್ಲಿ, ಕೆಲವೊಂದ್ಸಲಿ ಕ್ಯಾಂಡಲ್ನ ಬುಡದಲ್ಲಿ, ಕೆಲವೊಂದ್ಸಲಿ ಬೀದಿ ದೀಪದ ಬುಡದಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದನ್ನು ನಾವು ನೋಡ್ತೀವಿ ಒಂದ್ಸಲಿ. ಆ ಥರ ಆಸೆ ಪಡ್ತಾ ಇರ್ತಕ್ಕಂಥ, ಆ ಥರ ಹಾರೈಸ್ತಾ ಇರ್ತಕ್ಕಂಥ ಅನೇಕ ಹಿತೈಷಿಗಳು ಇಲ್ಲಿದ್ದೀವಿ ನಾವು. ಉದಾಸಿಯವರು ನಮ್ಮ ಮಧ್ಯದಲ್ಲಿ ಇಲ್ಲ ಅನ್ನ. ಉದಾಸಿಯವ್ರ ಸಂಕಲ್ಪದ ಕಾರಣಕ್ಕೆ ಇದಾಗ್ತಾ ಇದೆ ಅಂತ ವಿಸ್ತಾರವಾಗಿ ಹೇಳಿದ್ರು. ಶಿವಕುಮಾರ್ ಉದಾಸಿಯವರು ಸಂಸದರಾಗಿದ್ದಾಗ ನನ್ನ ಹತ್ರನೇ ಈ ಶಾಲೆಗೆ ಈ ಆರ್ ಇ ಸಿ ಅವ್ರಿಗೆ ನೀವು ಒಂದ್ಸಲ ಹೇಳಿ sir, N T P C ಅವ್ರಿಗೆ ಒಂದ್ಸಲ ಹೇಳಿ ಸರ್ ಅಂತ ನನ್ನ ಹತ್ರ ಐದಾರು ಸಲ ಬಂದಿದ್ರು ಈ ಶಾಲೆಗೋಸ್ಕರ. ನೀವು ಹೇಳಿದ್ರೆ ಬೇಗ ಆಗುತ್ತೆ, ನಾನು ಹೇಳಿದ್ದಕ್ಕೋಸ್ಕರ ಬೇಗ ಆಗಲಿಲ್ಲ, ಅವ್ರ ಪ್ರಯತ್ನದ ಕಾರಣಕ್ಕೆ ಬೇಗ ಆಯಿತು ಅಂತಲೇ. ಹಾಗೆ ಹಿತೈಷಿಗಳಿದ್ದಾರೆ. ಈ ಇಲ್ಲಿ ಸೇರಿರ್ತಕ್ಕಂಥ ಹಿತೈಷಿಗಳಿಗೆ ಆ ಥರದ ನಮ್ಮ ನಡುವೆ ಇಲ್ಲದೆ ಇರತಕ್ಕಂಥ ಹಿತೈಷಿಗಳು ಇವತ್ತು ಅವ್ರ ಆಶೀರ್ವಾದ ನಮ್ಮ ಮೇಲಿದೆ. ಇವತ್ತು ನಮ್ಮ ಎದುರುಗಡೆ ಇರ್ತಕ್ಕಂಥ ಹಿತೈಷಿಗಳು, ನಾನು ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಇದು ಇನ್ನಷ್ಟು ಬೆಳೀಲಿಕ್ಕೆ ನಿಮ್ಮ ಸಹಕಾರ ಬೇಕು ಒಂದ್ಸಲಿ.
ಯಾರೋ ಕಟ್ತಾರೆ, ನಾವು ಮಾಡ್ತೀವಿ ಅನ್ನೋದು ಸಮಾಜದ ಲಕ್ಷಣ ಅಲ್ಲ. ಒಂದ್ಸಲ ಅದರಲ್ಲಿ ನಾನೇನು ಪಾತ್ರ ವಹಿಸ್ಬೋದು ಅನ್ನೋದು ಬಹುದೊಡ್ಡದಾಗಿರ್ತಕ್ಕ. ನಮ್ಮ ಹುಟ್ಟದಬ್ಬದ ದಿನ ನಮಗೆ ಶಾಲೆ ನೆನಪಾಗುತ್ತಾ? ನಮ್ಮ ಮನೆಯಲ್ಲಿ ಒಂದು ಮದುವೆ ಆಗುತ್ತೆ, ಅವತ್ತು ನಮಗೆ ಶಾಲೆ ನೆನಪಾಗುತ್ತಾ? ನಮ್ಮ ಮನೆಯಲ್ಲಿ ಒಂದು ಒಳ್ಳೆ ಚಟುವಟಿಕೆ ಆಗುತ್ತೆ, ಅವತ್ತು ನಮಗೆ ಶಾಲೆ ನೆನಪಾಗುತ್ತಾ? ನಮ್ಮ ಮನೆ ಗೃಹ ಪ್ರವೇಶ ಆಗುತ್ತೆ, ನಮ್ಮ ಮನೆ ಬೆಳೀತೋ, ಅವತ್ತು ನನಗೆ ಶಾಲೆ ನೆನಪಾಗುತ್ತಾ ಅಂತ ನಾವು ಯೋಚನೆ ಮಾಡಿದ್ರೆ ಒಂದ್ಸಲಿ ನಮ್ಮ ಮನೇಲಿ ಏನೋ ಹಳೆ ವಸ್ತು ಇದೆ, ಮನೆ ಶಿಫ್ಟ್ ಮಾಡಬೇಕಾದ್ರೆ ಶಾಲೆ ನೆನಪಾಗುತ್ತಾ? ಇದು ತುಂಬ ಜನರಿಗೆ ನೆನಪಾಗುತ್ತೆ. ಯಾಕಂದರೆ ಹಳೆ ಸಾಮಾನು ಖಾಲಿ ಮಾಡಬೇಕಾಗಿರುತ್ತೆ. ಆ ಥರ ಖಾಲಿ ಮಾಡೋದಕ್ಕೆ ಹೃದಯ ಬೇಕು ಅಂತೇನಿಲ್ಲ, ಸ್ವಲ್ಪ ಚಾಲಾಕಿತನ ಇದ್ದರೆ ಸಾಕು. ಆದರೆ ಮನೆಯಲ್ಲಿ ನನಗೆ ಆನಂದ ಆಗ್ತಾ ಇರಬೇಕಾದ್ರೆ, ಖುಷಿ ಆಗ್ತಾ ಇರಬೇಕಾದ್ರೆ ಅವತ್ತು ನನಗೆ ಶಾಲೆ ನೆನಪಾಗುತ್ತಾ? ಆ ಶಾಲೆಯ ನೆನಪಿನಲ್ಲಿ ನಾನು ಅವತ್ತು ನನ್ನ ಮನೆಯ ಸಂತೋಷದಲ್ಲಿ ಸ್ವಲ್ಪ ಹಂಚ್ಕೋತೀನ? ನಾವೆಲ್ಲ ಹಿತೈಷಿಗಳು ಇದನ್ನು ಮಾಡ್ಬೋದ ಮಾಡ್ಬೋದಾಗಿರ್ತಕ್ಕಂಥದ್ದು. ಈ ಶಾಲೆ ಆ ಮಕ್ಕಳಿಗೆ ಮಕ್ಕಳ ಭವಿಷ್ಯವನ್ನು ರೂಪಿಸಲಿಕ್ಕೆ ಒಂದು ಬಹುದೊಡ್ಡದಾಗಿರ್ತಕ್ಕಂಥ ಸಾಧನವಾಗಿ, ಯಾಕಂದರೆ ರಾಷ್ಟ್ರೋತ್ಥಾನ ಶಾಲೆ ಎಲ್ಲೆಲ್ಲಿ ನಡೆಯುತ್ತೋ ಅಥವಾ ಈ ಥರ ಓನರ್ ಇಲ್ಲ ಆದರೆ ಓನರ್ಶಿಪ್ ಇರ್ತಕ್ಕಂಥ ಸ್ಕೂಲ್ಗಳು ಬರೀ ನಾವು ಮಾಡ್ತೀವಿ ಅಂತಲ್ಲ. ನಮ್ಮ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಮಠ ಮಂದಿರಗಳು ಇದನ್ನು ಮಾಡ್ತಾವೆ. ನಮ್ಮ ರಾಜ್ಯದ ಅಷ್ಟು ವೀರಶೈವ ಮತ್ತು ಲಿಂಗಾಯತ ಮಠಗಳು ಶಾಲೆ ನಡೆಸ್ತಾರೆ, ಅಲ್ಲೂ ಓನರ್ ಇಲ್ಲ, ಓನರ್ಶಿಪ್ ಇದೆ ಅದನ್ನ. ನಮ್ಮ ರಾಜ್ಯದ ಆದಿಚುಂಚನಗಿರಿ ಮಠ ಮತ್ತು ಉಳಿದ ಸಂಸ್ಥಾನಗಳು ಕೂಡ ಶಾಲೆ ನಡೆಸ್ತಾವೆ, ಅಲ್ಲೂ ಓನರ್ ಇಲ್ಲ, ಓನರ್ಶಿಪ್ ಇದೆ. ಹೀಗೆ ನಾವು ಹೇಳಿದ್ರು ದಿನೇಶ್ ಹೆಗಡೆ ಅವ್ರು, ನಾವು ಮಾತ್ರ ಮಾಡ್ತಾ ಇದ್ದೀವಿ ಅಂತ ನಾವು ಹೇಳ್ತಾ ಇಲ್ಲ ಅನ್ನೋ ಹಾಗೆ ಅವರೆಲ್ಲರೂ ಆ ಥರ ಮಾಡ್ತಾ ಇರೋದಕ್ಕೆ ಇವತ್ತು ಇನ್ನೊಂದು ಬಹುದೊಡ್ಡದಾಗಿರ್ತಕ್ಕಂಥ ಸೇರ್ಪಡೆ ಆಗ್ತಾ ಇದೆ. ಇಲ್ಲಿರ್ತಕ್ಕಂಥ ಎಲ್ಲ ಹಿತೈಷಿಗಳ ಹತ್ರ ನಾನು ಕೇಳ್ಕೊಳ್ಳೋದಂದೆ, ನೀವು ಈ ಶಾಲೆಯ ಅವಿಭಾಜ್ಯ ಅಂಗ ಆಗಬೇಕು. ಇವತ್ತು ಪೂಜ್ಯ ಸ್ವಾಮೀಜಿಗಳು ಬಂದಿದ್ದಾವೆ, ದರ್ಶನಕ್ಕೆ ಬಂದಿದ್ದೀವಿ. ಸಂಘದ ಯಾರೋ ಹಿರಿಯರು ಬಂದಿದ್ದಾರೆ, ಅವ್ರನ್ನ ನೋಡಕ್ಕೆ ಬಂದಿದ್ದೀವಿ. ನಾಳೆ ಅವ್ರು ಯಾರೂ ಬರೋದಿಲ್ಲ, ಆಗಲೂ ಶಾಲೆ ನಮಗೆ ನೆನಪಿರುತ್ತಾ? ಶಾಲೆ ವಾರ್ಷಿಕೋತ್ಸವ ಆಗುತ್ತೆ, ನಮ್ಮನೆ ಮಗು ಡಿಗ್ರಿ ಸೇರ್ಕೊಂಡು ಯಾರು ಇಲ್ಲದೆ ಇರ್ಬೋದು, ಆದರೆ ಶಾಲೆ ವಾರ್ಷಿಕೋತ್ಸವ ಆಗುತ್ತೆ, ನಾನು ಇರ್ತೀನ? ಹಾಗೆ ನನ್ನ ಸಹಕಾರ ಇರುತ್ತಾ? ಬರೇ ನೈತಿಕ ಅಲ್ಲ, ವ್ಯಾವಹಾರಿಕ ಬೆಂಬಲವೂ ಇರುತ್ತಾ ಅಂತ ಇಲ್ಲಿರ್ತಕ್ಕಂಥ ಎಲ್ಲ ಹಿತೈಷಿಗಳು ಯೋಚನೆ ಮಾಡಿದ್ರೆ ಶಾಲೆ ಸಮಾಜದ ಆಸ್ತಿ ಆಗುತ್ತೆ. ಶಾಲೆ ಸಂಸ್ಥೆ ಆಸ್ತಿ ಆಗೋದಿಲ್ಲ, ಶಾಲೆ ಸಮಾಜದ ಆಸ್ತಿ ಆಗುತ್ತೆ. ಸಮಾಜಕ್ಕೆ ಅದು ಆಸ್ತಿಯೂ ಆಗುತ್ತೆ. ನಿಧಾನಕ್ಕೆ ಹೋಗ್ತಾ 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 it will also become a asset ಅಂತ ಸಮಾಜಕ್ಕೆ. ಅದನ್ನು ಮಾಡುವಂಥ ಒಂದು ಬಹುದೊಡ್ಡದಾಗಿರ್ತಕ್ಕಂಥ ಕರ್ತವ್ಯ ನಮ್ಮೆಲ್ಲ ಹಿತೈಷಿಗಳಿಗಿದೆ. ಎರಡನೇದು ಶಾಲೆಯ ಶಿಕ್ಷಕ ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಸಿಬ್ಬಂದಿ. ಸ್ವಲ್ಪ ಕಾರ್ಯಕ್ರಮ ಚೂರು ಒಂಚೂರು ಡಿಸ್ಟರ್ಬ್ ಥರ ಆದರೂ ಪರವಾಗಿಲ್ಲ, ದಯವಿಟ್ಟು ಎದ್ದು ನಿಂತ್ಕೋತೀರಾ? ಆ ಥರ ಟೀಚರ್ಸ್ ಇದ್ದೀವಿ ನಾವು, ಶಾಲೆಯಲ್ಲಿ ಕೆಲಸ ಮಾಡೋರಿದ್ದೀವಿ, ಯಾರ್ಯಾರು ನಾಳೆಯಿಂದ ಕೆಲಸ ಮಾಡೋರಿದ್ದೀವಿ, ದಯಮಾಡಿ ನಾವು ನಾವು ನಿಂತಿರೋ ಜಾಗದಲ್ಲಿ, ಕೂತಿರೋ ಜಾಗದಲ್ಲಿ ಸ್ವಲ್ಪ ಎದ್ದು ನಿಂತ್ಕೊಳ್ಳಿ ನೋಡೋಣ. ಟೀಚರ್ಸ್ ಇರ್ಬೋದು, ಆಫೀಸಲ್ಲಿ ಕೆಲಸ ಮಾಡ್ತಾ ಇರೋರು ಇರ್ಬೋದು, ಆಯಾ ಇರ್ಬೋದು, ಡ್ರೈವರ್ ಇರ್ಬೋದು, ಪ್ಯೂನ್ ಇರ್ಬೋದು, ಯಾರು ಬೇಕಾದರೂ ಇರ್ಬೋದು. ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಒಂದು ಸ್ವಲ್ಪ ಮುಂದೆ ಬನ್ನಿ, ಒಂಚೂರು ಜನಕ್ಕೆ ಕಾಣೋ ಥರ ಮುಂದೆ ಬನ್ನಿ. ನಾಳೆಯಿಂದ ಇವ್ರ ಜೊತೆ ನಮ್ಮ ಮಕ್ಕಳನ್ನ ಬಿಡೋದು ಅಂತ ಗೊತ್ತಾಗಬೇಕು ಅವ್ರಿಗೆ ಅಂತೇಳಿ ನಾನು ಇಲ್ಲಿರೋ ಎಲ್ಲ ಪಾಲಕರಿಗೆ ವಿನಂತಿ ಮಾಡ್ತೀನಿ. ಒಂದ್ಸಲಿ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಒಂದ್ಸಲಿ ಚಪ್ಪಾಳೆ ಮುಖಾಂತರ ಅಭಿನಂದನೆ ಹೇಳಿ ಮತ್ತು ಸ್ವಾಗತ ಹೇಳಿ. ಒಂದ್ಸಲಿ ಎಲ್ಲೆಲ್ಲಿ ನಿಂತಿದ್ದೀರೋ ಅಲ್ಲೇ ನಿಂತ್ಕೊಳ್ಳಿ ಒಂದ್ಸಲಿ, ಕೆಲವರು ಎದುರುಗಡೆ ಇದ್ದಾರೆ ಒಂದ್ಸಲಿ ಅಲ್ಲೇ ನಿಂತ್ಕೊಳ್ಳಿ ಒಂದ್ಸಲಿ.
ನಾಳೆಯಿಂದ ನಮ್ಮ ಮಕ್ಕಳು ಇವರ ವಾರಸಿಕೆಯಲ್ಲಿ ಇರ್ತಾರೆ. ದಿನದಲ್ಲಿ ಆರು ಗಂಟೆ, ಏಳು ಗಂಟೆ, ಎಂಟು ಗಂಟೆ ಇವ್ರ ವಾರಸಿಕೆಯಲ್ಲಿ ಇರ್ತಾರೆ. ಇವತ್ತು ಬದಲಾಗಿದೆ. ಮುಂಚೆ ಟೀಚರ್ಗಳು ಅಂದರೆ ಗೌರವದಿಂದ ನೋಡ್ತಿದ್ರು, ಇವತ್ತು ಹಾಗಲ್ಲ. ಸ್ವಲ್ಪ ನಮ್ಮ ಹತ್ರನೂ ಹಣ ಜಾಸ್ತಿ ಆಗಿರೋದಕ್ಕೆ ಟೀಚರು ಮಕ್ಳಿಗೆ ಹೊಡೆಯೋಂಗಿಲ್ಲ, ಮಕ್ಳಿಗೆ ಹೊಡೆದ್ರೆ ಟೀಚರ್ ಮೇಲೆ ಕೇಸ್ ಆಗುತ್ತೆ ಅನ್ನೋ ಪ್ರಶ್ನೆ ಎಲ್ಲ ಬಂದ್ಬಿಟ್ಟಿದೆ ಈಗ. ಒಂದ್ಸಲ ಟೀಚರ್ ಮಕ್ಳಿಗೆ ಹೊಡಿದೆ ಇನ್ಯಾರು ಹೊಡಿಬೇಕು? ಅಪ್ಪ ಅಮ್ಮ ಮಕ್ಳಿಗೆ ಹೊಡಿದೆ ಮತ್ತೆ ಯಾರು ಹೊಡಿಬೇಕು? ರೋಡಲ್ಲಿ ಹೋಗೋರು ಹೊಡಿತಾರ ಅನ್ಸಲಿ. ಹಾಗಿಲ್ಲ, ಕಲಿಸ್ಬೇಕಾದ್ರೆ ಕಲಿಸುವಿಕೆಯಲ್ಲಿ ಇವೆಲ್ಲವೂ ಕೂಡ ಇದೆ ಅನ್ಸಲಿ. ನಾವು ಆರೇಳು ಗಂಟೆ ಮಕ್ಕಳನ್ನ ಇವ್ರ ಕೈ ಕೊಟ್ಟು ಭಾಳ ಆರಾಮವಾಗಿರ್ತೀವಿ. ಆದರೆ ಇವರಲ್ಲಿ ಕೆಲವರು ತಮ್ಮ ಮಕ್ಕಳನ್ನ ಅದೇ ಸಮಯದಲ್ಲಿ ಅತ್ತೆ ಕೈಯಲ್ಲೋ, ತಾಯಿ ಕೈಯಲ್ಲೋ, ಪಕ್ಕದ ಮನೆಯವ್ರ ಕೈಯಲ್ಲೋ, ಕೆಲಸದವ್ರ ಕೈಯಲ್ಲೋ ಕೊಟ್ಬಿಟ್ಟು ನಿಮ್ಮ ಮಗುನ ಆರೇಳು ಗಂಟೆ ನೋಡ್ಕೊಳ್ಳೋಕ್ಕೆ ಅಂತ ಸ್ಕೂಲಿಗೆ ಬರ್ತಾರೆ. ಅದಕ್ಕೂ ನಮ್ಮಲ್ಲಿ ಕೆಲವರು ತರ್ಕ ಹೇಳ್ತೀವಿ ಒಂದ್ಸಲಿ, ಇಲ್ಲಿರೋರಲ್ಲ ಅನೇಕರು, ಅವ್ರು ಸಂಬಳ ಕೊಡ್ತಾರೆ ಅದಕ್ಕೆ ಟೀಚರ್ಗೆ ಬರ್ತಾರೆ ಅಂತ. ನನಗೆ ಸಂಬಳ ಕೊಟ್ಟರೆ ಟೀಚರ್ ಆಗೋಕ್ಕಾಗತ್ತಾ? ಆಗೋದಿಲ್ಲ. ಸಂಬಳ ಕೊಟ್ಟರೆ ತಾಯಿ ಆಗೋಕ್ಕಾಗಲ್ಲ, ಸಂಬಳ ಕೊಟ್ಟರೆ ಟೀಚರ್ ಆಗೋಕ್ಕಾಗಲ್ಲ, ಸಂಬಳ ಕೊಟ್ಟರೆ ಸ್ವಾಮೀಜಿ ಆಗೋಕ್ಕಾಗಲ್ಲ, ಸಂಬಳ ಕೊಟ್ಟರೆ ಸೈನಿಕ ಆಗೋಕ್ಕೂ ಆಗಲ್ಲ. ಸಂಬಳ ಕೊಡ್ತಾರ್ರಿ, ಬಡತನ ಇದೆ ಅದಕ್ಕೆ ಸೈನಿಕರಾಗ್ತಾರೆ ಅಂತ ನಮ್ಮ ರಾಜ್ಯದ ಕೆಲವು ರಾಜಕಾರಣಿಗಳು ಹೇಳ್ತಾರೆ. ಇವ್ರ ಮಕ್ಕಳನ್ನ ಸೈನಿಕರನ್ನಾಗಿ ಮಾಡಲ್ಲ ಮಾಡಲ್ಲ. ಹಾಗೆ ಸಂಬಳ ಕೊಟ್ಟರೆ ತಾಯಿ ಆಗೋಕ್ಕಾಗಲ್ಲ, ಸಂಬಳ ಕೊಟ್ಟರೆ ನರ್ಸ್ ಆಗ್ಬೋದು. ಅದು ದೊಡ್ಡ ಕೆಲಸ, ದಾದಿ ಕೆಲಸನೂ ದೊಡ್ಡ ಕೆಲಸನೇ. ಆದರೆ ಸಂಬಳ ಕೊಟ್ಟರೆ ನರ್ಸ್ ಆಗ್ಬೋದು, ಸಂಬಳ ಕೊಟ್ಟರೆ ಬೇರೆ ಏನೋ ಆಗ್ಬೋದು. ಆದರೆ ಕೇವಲ ಸಂಬಳ ಕೊಟ್ಟರೆ ಟೀಚರ್ ಆಗೋದಿಲ್ಲ. ಸಂಬಳ ಇದೆ ಅವ್ರಿಗೆ, ಸಂಬಳ ಇಲ್ಲ ಅಂತ ನಾನೇನು ಹೇಳೋದಿಲ್ಲ ಒಂದ್ಸಲ. ಆದರೆ ಸಂಬಳ ಜೊತೆಗೆ ನಾನು ಇನ್ನೂ ಕೂಡ ನಮ್ಮ ಮನೆಯದೇ ಒಂದು ಘಟನೆ ನಿಮ್ಮ ಹತ್ರ ಹೇಳ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ ನಾವು ಕೊಡೋ ಸಂಬಳ ಅದು ಸಂಬಳ ಅಂತ ಹೇಳಬಾರ್ದು, ನಾವು ಆ ವ್ಯಕ್ತಿಗಳಿಗೆ ದ್ರೋಹ ಬಗೆತೀವಿ ಅಂತ ಗೊತ್ತಾಗುತ್ತೆ. ನನ್ನ ನಮ್ಮ ಅಕ್ಕನ ಮಗಳು ಸ್ಮಿತಾ ಅಂತ ಅವಳ ಹೆಸರು. ಈಗ ಅವಳಿಗೆ ಅಷ್ಟು ದೊಡ್ಡ ಮಕ್ಕಳು ಇದ್ದಾಳೆ. ನಾನು ಯಾವತ್ತಿನ ಘಟನೆ ಹೇಳ್ತಾ ಇದ್ದೀನೋ ಅಷ್ಟು ದೊಡ್ಡ ಮಗಳು ಅವಳಿಗೆ ಈಗಿದ್ದಾಳೆ ಅಂತ ಸ್ಮಿತಂಗೆ. ಅವಳು ಎರಡನೇ ಕ್ಲಾಸಿನವರೆಗೆ ಬೆಂಗಳೂರಲ್ಲಿ ಓದಿದ್ಲು. ಮೂರನೇ ಕ್ಲಾಸಿಂದ ಮನೆಯ ವ್ಯವಸ್ಥೆ ಕಾರಣಕ್ಕೆ ಅವ್ರು ಪುತ್ತೂರಲ್ಲಿ ಓದೋಕ್ಕೆ ಅಂತ ಹೊರಟ್ಲು ಅಂತಲ್ಲಿ. ಅವತ್ತು ರಾತ್ರಿ ಅವ್ರ ತಾಯಿ ಕರ್ಕೊಂಡು ಹೋಗ್ಬೇಕು ಪುತ್ತೂರಿಗೆ, ಬೆಂಗಳೂರಿಂದ ಪುತ್ತೂರಿಗೆ ಬಸ್ಸಲ್ಲಿ ಕರ್ಕೊಂಡು ಹೋಗ್ಬೇಕು ಸ್ಮಿತನ್ನ ಒಂದ್ಸಲಿ. ನನಗೆ, ನನ್ನ ತಮ್ಮನಿಗೆ, ಮನೇಲಿ ಇದ್ದವ್ರಿಗೆಲ್ಲ ನಮ್ದೇನು ಅಂತ ಕೇಳಿದ್ರೆ ಇನ್ನೊಂದು ನಾರ್ಮಲ್ ದಿನ ಅದು ಅಂತ. ಲಗೇಜ್ ಪ್ಯಾಕ್ ಮಾಡಬೇಕು, ಅವಳನ್ನ ಒಂಬತ್ತು ಗಂಟೆ ಬಸ್ಸಿಗೆ ಬಿಡಬೇಕು ಅಂತ ಹೇಳಿದ್ರೆ ಬಸ್ ಸ್ಟ್ಯಾಂಡಿಗೆ ದೂರದ ಮನೆ ನಮ್ಮದು, ಮಾರುತಿ ಸೇವಾನಗರ ಅಂತ ಬೆಂಗಳೂರಿನಲ್ಲಿ ಮಂಗೇಶ್ ಜಿ ಬಂದಿದ್ದಾರೆ. ಒಂದು ಒಂದು ಒಂದೂವರೆ ಗಂಟೆ ಬಸ್ಸಲ್ಲಿ ಪ್ರಯಾಣ ಮಾಡಬೇಕು, ಹಾಗಾಗಿ ಏಳು ಗಂಟೆ ಅಷ್ಟೊತ್ತಿಗೆ ಹೋಗಬೇಕು, ಅವ್ರಿಗೆ ಊಟ ಕೊಟ್ಟು ಕೊಡಬೇಕು. ನಮ್ಮ ತಲೆಯಲ್ಲಿ ಏನಂದರೆ ವ್ಯವಸ್ಥೆ ಮಾತ್ರ ಇತ್ತು. ಆದರೆ ಆ ಸ್ಮಿತಾ ಅನ್ನೋ ಹುಡುಗಿಗೆ, ಎರಡನೇ ಕ್ಲಾಸಿನ ಹುಡುಗಿಗೆ ಅವತ್ತು ಅವಳ ಶಾಲೆಯೇ ಕಡೆ ದಿನ. ಬೆಂಗಳೂರಿನಲ್ಲಿ ಒಂದು ಕಾನ್ವೆ ಇದರಲ್ಲಿ ಸ್ಕೂಲಲ್ಲಿ ಓದ್ತಿದ್ಲು, ಅವಳ ಶಾಲೆಯೇ ಕಡೆ ದಿನ. ಬಾಬು ಅಂತ ಒಬ್ಬ ಅವಳನ್ನು ಸೈಕಲ್ ರಿಕ್ಷಾದಲ್ಲಿ ದಿನ ಕರ್ಕೊಂಡೋಗೋವನು ಅವತ್ತು ಸ್ಕೂಲಿಂದ ಕರ್ಕೊಂಡು ಬಂದ. ಕರ್ಕೊಂಡು ಬಂದ ಎರಡು ದಿನ ಮುಂಚೆನೇ ನಮ್ಮ ತಾಯಿ ಹೇಳಿದ್ರು, ನಾಳಿದ್ದು ಲಾಸ್ಟ್ ಡೇಟಪ್ಪ, ಅದಾದಮೇಲೆ ಸ್ಮಿತಾ ಊರಿಗೆ ಹೋಗ್ತಾಳೆ, ಆಮೇಲೆ ಅವಳನ್ನು ಕರ್ಕೊಂಡು ಹೋಗೋಕೆ ಬೇಡ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಆ ಕಾಲದಲ್ಲಿ ಭಾಳ ದೊಡ್ಡದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ರು. ಆ ಕಾಲದಲ್ಲಿ ಐವತ್ತು ರೂಪಾಯಿ ಭಾಳ ದೊಡ್ಡದು, ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು. ಬಂದ್ಲು ಆ ಬಾಬು ನಮ್ಮ ಅಕ್ಕನ ಮಗಳು ಸ್ಮಿತಾ ಅವಳನ್ನು ಕೆಳಗಿಳಿಸ್ದ, ಆ ಬ್ಯಾಗನ್ನು ನಮ್ಮ ತಾಯಿಗೆ ಕೊಟ್ಟ. ನಾವು ಮನೆ ಒಳಗಿಂದ ನೋಡ್ತಾ ಇದ್ದೋ ಒಂದ್ಸಲಿ. ಮಗಳನ್ನ ಕರ್ಕೊಂಡು ನಮ್ಮ ತಾಯಿ ಒಳಗೆ ಬಂದರು. ಆಯ್ತಪ್ಪ ಇವತ್ತಾಯ್ತು, ಯಾವಾಗಾದರೂ ಬಾ ಒಂದ್ಸಲಿ, ಆದರೆ ನಾಳೆಯಿಂದ ಸ್ಕೂಲಿಗೆ ಕರ್ಕೊಂಡು ಹೋಗಕ್ಕೆ ಬರಬೇಡ ಅಂತ ಹೇಳಿ ನಮ್ಮ ತಾಯಿ ಒಳಗೆ ಬಂದರು. ಸುಮಾರು ಒಂದು ಒಂದು ಕಾಲು ಗಂಟೆ ಆಯಿತು, ನಾಲ್ಕು ಗಂಟೆ ಮಗು ಬಂದಿದ್ದು, ಅಲ್ಲ ಮೂರು ಗಂಟೆ ಮಗು ಬಂದಿದ್ದು. ಒಂದು ಒಂದು ಕಾಲು ಗಂಟೆ ಆದಮೇಲೆ ನಾನು ನನ್ನ ತಮ್ಮ ಯಾವುದೋ ಕಾರಣಕ್ಕೆ ಹೊರಗಡೆ ಬಂದರೆ ನಮ್ಗೆ ಅವತ್ತು ನಾರ್ಮಲ್ ದಿನ, ಸ್ಮಿತಾ ಊರಿಗೆ ಹೋಗ್ತಾಳೆ ಅಷ್ಟೇ, ಈ ಸ್ಕೂಲ್ ಬಿಟ್ಟಲೆ ಇನ್ನೊಂದು ಸ್ಕೂಲ್, ಇಷ್ಟು ವ್ಯಾವಹಾರಿಕವಾಗಿದ್ದರೆ ಆ ಬಾಬು ನಮ್ಮ ಮನೆ ಮನೆ ಮ ಎದುರುಗಡೆ ಇರ್ತಕ್ಕಂಥ ಮೆಟ್ಲಲ್ಲಿ ಕೂತ್ಕೊಂಡು ಒಂದು ಗಂಟೆ ನಂತರ ಕೂಡ ಅಳ್ತಾ ಕೂತಿದ್ದ. ಒಂದು ಗಂಟೆ ನಂತರ ಕೂಡ ಅಳ್ತಾ ಕೂತಿದ್ದ. ಅವನಿಗೆ ಅಳಕ್ಕೆ ನಾವು ಶುಲ್ಕ ಕೊಡ್ತಾ ಇರಲಿಲ್ಲ, ಬರೇ ಸೈಕಲ್ ರಿಕ್ಷಾದಲ್ಲಿ ಕರ್ಕೊಂಡೋಗಕ್ಕೆ ಮಾತ್ರ ಫೀಸ್ ಕೊಡ್ತಾ ಇದ್ದಿದ್ದು ನಾವು. ಅವನು ಅಷ್ಟಕ್ಕೆ ಮುಗಿಸ್ಬೋದಾಗಿತ್ತು, ಆಯ್ತು ನಾಳೆಯಿಂದ ಇನ್ನೊಂದು ಮಗು ಸಿಗುತ್ತೆ ಸೈಕಲ್ ರಿಕ್ಷಾದಲ್ಲಿ ಕೊಡಿಸ್ಲಿಕ್ಕೆ. ಆದರೆ ಒಂದು ಗಂಟೆ ನಂತರ ಕೂಡ ಸೈಕಲ್ ರಿಕ್ಷಾದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದವನು, ನಾವು ಕೊಡ್ತಾ ಇದ್ದಂಥ ಅಲ್ಪ ಫೀಸಿನ ಕಾರಣಕ್ಕೆ ಆ ಮಗುನ ಕರ್ಕೊಂಡು ಹೋಗ್ತಾ ಇದ್ದವನು, ಅವರಿಬ್ಬರ ಮಧ್ಯದಲ್ಲಿ ಇಷ್ಟೊಂದು ಆತ್ಮೀಯತೆ ಬೆಳೆದಿತ್ತು ಅಂತಲೇ ಆ ಬಾಬುಗೆ. ಆದರೆ ಅವತ್ತವನು ಆ ಸಣ್ಣ ಹುಡುಗಿ ಊರು ಬಿಟ್ಟು ಹೋಗ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮನೆ ಎದುರುಗಡೆ ಇರ್ತಕ್ಕಂಥ ಮೆಟ್ಲಲ್ಲಿ ಕೂತ್ಕೊಂಡು ಅಳ್ತಾ ಇದ್ದ ಅಂತ ಅಳ್ತಾ. ನಾನು ದಿನೇಶ್ ಹೆಗಡೆಗೆ ಕೆಳಗೆ ಕೂತಾಗ ಒಬ್ಬರು ಕಾರ್ಕಳದ ಟೀಚರ್ನ ವಿಡಿಯೋ ತೋರಿಸಿ ಹೇಳ್ತಾ ಇದ್ದೆ, ಈ ಟೀಚರ್ನ ಯಾವಾಗಾದ್ರೂ ಇಲ್ಲಿ ಕರೆಸಿ ಟೀಚರ್ ಟ್ರೈನಿಂಗಲ್ಲಿ ಅಂತ. ಸಂಬಳದ ಕಾರಣಕ್ಕೋಸ್ಕರ ಟೀಚರ್ಗಳು ಕೆಲಸ ಮಾಡಲ್ಲ. ಇಲ್ಲಿ ಕೂತ್ಕೊಂಡಿರೋರು ಯಾರಿಗಾದರೂ ನಾವು ಸಂಬಳ ಕೊಡ್ತೀವಿ ಅದಕ್ಕೋಸ್ಕರ ಟೀಚರ್ ಬರ್ತಾರೆ ಅಂತ ಹೇಳಿದ್ರೆ ಸಂಬಳ ಕೊಡ್ತೀವಿ ನಾವು, ನಾನು ಸಂಬಳ ಕೊಡಲ್ಲ ಅವ್ರು ಫ್ರೀಯಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಲ್ಲ, ಆದರೆ ಸಂಬಳಕ್ಕೋಸ್ಕರ ಮಾಡ್ತಾರೆ ಅಂತ ಯಾರೂ ಅಂದ್ಕೊಳ್ಬೇಡಿ ಅಂತ. ಅಕಸ್ಮಾತ್ ಆ ಥರದ್ದು ಎಲ್ಲಾದರೂ ಉದಾಹರಣೆ ನಿಮಗೆ ಕಂಡ್ರೆ ಅದನ್ನು ಎಲ್ಲ ಟೀಚರ್ಗೂ ಅನ್ವಯಿಸಬೇಡಿ. ಯಾಕಂದರೆ ಟೀಚರ್ ಅಂದರೆ ಒಂಥರ ದೇವ್ರ ಥರ ವರ್ತಿಸ್ತಾರೆ ಅವ್ರು. ನಾನು ಆಗಲೇ ಹೇಳಿದ್ನಲ್ಲ, ತಮ್ಮ ಮಗುನ ಅತ್ತೆ ಕೈಯಲ್ಲೋ, ತಮ್ಮ ಮಗುನ ತಾಯಿ ಕೈಯಲ್ಲೋ, ತನ್ನ ಮಗುನ ಮನೆ ಕೆಲಸದವಳ ಕೈಯಲ್ಲೋ, ತಮ್ಮ ಮಗುನ ಪಕ್ಕದ ಮನೆಯವ್ರ ಕೈಯಲ್ಲಿ ಕೊಟ್ಬಿಟ್ಟು ನಿಮ್ಮ ಮಗುನ ನೋಡ್ಕೊಳಕ್ಕೆ ಅವ್ರ ಸ್ಕೂಲಿಗೆ ಬರ್ತಾರೆ ಆರು ಗಂಟೆ ಏಳು ಗಂಟೆ. ಪರೀಕ್ಷೆ ಸಮಯದಲ್ಲಿ, ಈಗಲ್ಲ ಇನ್ನೊಂದು ನಾಲ್ಕು ವರ್ಷದ ನಂತರ ಪರೀಕ್ಷೆ ಸಮಯದಲ್ಲಿ ತಮ್ಮ ಮಗು ಮನೇಲಿ ಅದೇ ಕ್ಲಾಸಲ್ಲಿ ಓದ್ತಾ ಇದ್ದರೆ ಸ್ಪೆಷಲ್ ಕ್ಲಾಸ್ ಮಾಡೋಕ್ಕೆ ಇವ್ರಿಗೆ ಸಮಯ ಇರೋದಿಲ್ಲ. ಆದರೆ ನಿಮ್ಮ ಮಗುಗೋಸ್ಕರ ಸ್ಪೆಷಲ್ ಕ್ಲಾಸ್ ಮಾಡೋಕ್ಕೆ ಇಲ್ಲಿ ಎಕ್ಸ್ಟ್ರಾ ಅವರ್ಸ್ ಕ್ಲಾಸ್ ಮಾಡ್ತಾರೆ. ಹಾಗಾಗಿ ನಾನು ಅವ್ರನ್ನ ನಿಮ್ಮ ಎದುರುಗಡೆ ಕಳಿಸಿ ಕುಡಿಸಿ ಒಂದ್ಸಲಿ ಅವ್ರಿಗೋಸ್ಕರ ಚಪ್ಪಾಳೆ ಹೊಡೀರಿ ಅಂತ ಹೇಳಿದೆ. ತಪ್ಪು ಮಾಡ್ಬೋದು ಅವರು, ಅವ್ರು ತಪ್ಪು ಮಾಡಲ್ಲ ಅಂತ ನಾನೇನು ಹೇಳಲ್ಲ, ಅವರು ಮನುಷ್ಯರೇ ಅಂತಲೇ. ಆದರೆ ತಪ್ಪು ಮಾಡಿದ್ರೆ ಅವ್ರಿಗೆ ಹೇಳಿ, ಊರಿಗೆಲ್ಲ ಹೇಳಬೇಡಿ ಅಂತಲೇ. ಯಾಕಂದರೆ ಅವ್ರು ಬೇಕು ಅಂತ ತಪ್ಪು ಮಾಡಿರೋದಿಲ್ಲ, ಗೊತ್ತಿಲ್ಲದೆ ತಪ್ಪು ಮಾಡಿರ್ತಾರೆ, ತಿದ್ಕೋತಾರೆ. ನಾವೇನು ಕಡಿಮೆ ತಪ್ಪು ಮಾಡ್ತೀವ? ಪ್ರತಿ ಹೆಜ್ಜೆಗೆ ಒಂದ್ಸಲಿ ತಪ್ಪು ಮಾಡ್ತೀವಿ ನಾವು ಒಂದ್ಸಲ. ಅವರು ತಪ್ಪು ಮಾಡ್ಬೋದು, ಅವ್ರಿಗೋಗಿ ಹೇಳಿ, ಅದನ್ನು ಊರಿನಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ಪೇರೆಂಟ್ ಟೀಚರ್ ಮೀಟಿಂಗಲ್ಲಿ ಎದ್ದು ನಿಂತ್ಕೊಂಡು ಇಂಥ ಟೀಚರಿಗೆ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಅವ್ರಿಗೆ ಹೇಳಿ, ಅವರು ತಿದ್ಕೋಬೇಕಾಗಿರ್ತಕ್ಕಂಥದ್ದು. ಈಗ ಇಲ್ಲಿರ್ತಕ್ಕಂಥ ತಂದೆ ತಾಯಿ, ನಾವು ಆ ಟೀಚರ್ಗಳು ಬರೇ ಅವ್ರು ಮಾತ್ರ ಅಲ್ಲ, ಆ ಶಾಲೆಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿ, ನಾನು ಶಾಲೆಗಳಲ್ಲಿ ನೋಡಿದ್ದೀನಿ, ಆ ಟೀಚರ್ಗಳು ಅಥವಾ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅವ್ರ ಮಕ್ಕಳಿಗೆ ಮಧ್ಯಾಹ್ನದ ಊಟದ ಸಮಯದಲ್ಲಿ ಹೇಗೆ ನಡ್ಕೊಳ್ತಾರೆ ಅಂತ ನಮಗೆ ಗೊತ್ತಿದೆ ಅಂತ. ಒಂದು ಪುಟ್ಟ ಹೆಣ್ಮಗುನ, ಒಂದು ಪುಟ್ಟ ಗಂಡು ಮಗುನ ತಮ್ಮ ಮಗುಗಿಂತ ಹೆಚ್ಚಿಗೆ ಬೆಳೆಸ್ತಾರೆ. ಅವರೆಲ್ಲರ ಬಗ್ಗೆ ನಿಮ್ಮ ಕೃತಜ್ಞತೆ ಇರಲಿ ಅಂತ ಮಾತ್ರ ನಾನು ನಿಮ್ಮೆಲ್ಲರ ಹತ್ರ ಮನವಿ ಮಾಡ್ಕೊಳ್ತೀನಿ.
ಮೂರನೇದು, ನಾವು ಪಾಲಕರಿದ್ದೀವಿ ಅಂತಲೇ, ತಂದೆ ತಾಯಂದ್ರಿದ್ದೀವಿ ಅಂತಲೇ. ನಾವು ಇಲ್ಲಿ ಕಳಿಸಿದ ಕೂಡಲೇ ನಮ್ಮ ಕೆಲಸ ಮುಗಿದೋಯ್ತು ಅಂತ ಅಂದ್ಕೊಂಡಿದ್ರೆ ಭಾಳ ಕಷ್ಟ. ನಾನು ನಮಗಿಲ್ಲಿ ಕಳಿಸೋದ್ರಿಂದ ನಮ್ಮ ಕೆಲಸ ಆರಂಭ ಆಗುತ್ತೆ ಒಂದ್ಸಲಿ. ಇದೇ ವಾತಾವರಣ ಮನೇಲಿದ್ದರೆ, ಇದೇ ವಾತಾವರಣ ಅಂತ ಹೇಳಿದ್ರೆ ಮತ್ತೆ ಬೆಂಚ್ ಇರಬೇಕು, ಟೇಬಲ್ ಇರಬೇಕು, ಯೂನಿಫಾರ್ಮ್ ಇರಬೇಕು, ನಿಮ್ಮ ಕೈಯಲ್ಲಿ ಒಂದು ಕಡ್ಡಿ ಇರಬೇಕು, ಚಾಕ್ ಪೀಸ್ ಇರಬೇಕು ಅಂತ ಅಲ್ಲ ಅಂತಲ್ಲಿ. ಇಲ್ಲಿಯ ಸಂಸ್ಕಾರದ ವಾತಾವರಣ ನಿಮ್ಮ ಮನೆಯಲ್ಲಿದ್ದರೆ ನಿಧಾನಕ್ಕೆ ಮಗು ಎರಡು ಪಟ್ಟು ವೇಗದಲ್ಲಿ ಬೆಳೆಯುತ್ತೆ, ಎರಡು ಪಟ್ಟು ವೇಗದಲ್ಲಿ, ದುಪ್ಪಟ್ಟು ವೇಗದಲ್ಲಿ ಬೆಳೆಯುತ್ತೆ ಒಂದ್ಸಲ. ಇಲ್ಲಿ ಮುಗೀತು, ಇನ್ನು ನಾನೇನು ಮಾಡೋಕ್ಕಾಗಲ್ಲ, ಫೀಸ್ ಕಟ್ಟಿದ್ದೀನಿ, ಎಲ್ಲ ಸ್ಕೂಲ್ ಮಾಡಬೇಕು, ಇದು ಇನ್ನೊಂದು ಆ್ಯಟಿಟ್ಯೂಡ್ ಅನೇಕ ಸಲ. ನಾವು ಫೀಸ್ ಕಟ್ಟಿದ್ದೀವಿ, ಎಲ್ಲ ಸ್ಕೂಲ್ ಮಾಡಬೇಕು, ಹಾಗಾಗಲ್ಲ ಅಂತಲೇ. ನಾವು ಪಾತ್ರ ವಹಿಸ್ಬೇಕಾಗತ್ತೆ, ನಮಗೆ ಗೊತ್ತಿರೋಷ್ಟು, ನಮ್ಮ ಕೈಲಿ ಸಾಧ್ಯ ಇರೋಷ್ಟು ನಾವು ಪಾತ್ರ ವಹಿಸ್ಬೇಕಾಗತ್ತೆ. ಅದನ್ನು ಕೂಡ ಪಾಲಕರು ನಾವು ಅರ್ಥ ಮಾಡ್ಕೊಳ್ಬೇಕು ಒಂದ್ಸಲಿ. House should become the continuation of school ಅಂತ. ಶಾಲೆ, ಮನೆ ಶಾಲೆಯ ಮುಂದುವರಿದ ಭಾಗ ಆಗಬೇಕು ನಿಧಾನಕ್ಕೆ ಒಂದ್ಸಲ. ಅದೇ ಥರದ ವಾತಾವರಣ. ಮತ್ತು ನಾನು ಹೇಳ್ತೀನಿ, ಅದರ ಅರ್ಥ ಒಂದು ಸೆಪ್ರೇಟ್ ಟೇಬಲು ಸೆಪ್ರೇಟ್ ಕುರ್ಚಿ ಅಲ್ಲ. ಈಗ ತುಂಬ ಕಡೆ ಹಂಗೆ, ಅದಕ್ಕೊಂದು ಸೆಪ್ರೇಟ್ ಟೇಬಲು ಸೆಪ್ರೇಟ್ ಕುರ್ಚಿ ಮನೇಲಿ ಕೊಟ್ಟರೆ ಓದ್ಕೊ ನೀನು, ಅದೆಂಗೆ ಓದ್ಕೊಳ್ಳುತ್ತೆ? ನಾವು ಟಿ ವಿ ನೋಡ್ತಾ ಇದ್ರೆ ಅದೆಂಗೆ ಓದ್ಕೊಳ್ಳುತ್ತೆ? ನಾವು ಕೂಗಾಡ್ತಾ ಇದ್ರೆ ಅದೆಂಗೆ ಓದ್ಕೊಳ್ಳುತ್ತೆ ಒಂದ್ಸಲ? ಅದಕ್ಕೂ ಓದ್ಬೇಕೇ ಬೇಕಾಗಿರುವಂಥ ವಾತಾವರಣ ಬೇಕು ಒಂದ್ಸಲ, ನಮ್ಮ ಬೆಂಬಲ ಬೇಕು ಒಂದ್ಸಲ. ಕಷ್ಟ ಆದಾಗ ಮುನ್ನಡೆಸುವಂಥ, ಸ್ವಲ್ಪ ಎಡವಿದ್ರೆ ಕೈ ಹಿಡ್ಕೊಳ್ತಕ್ಕಂಥ ಒಂದು ವಾತಾವರಣ ಮನೆಯಲ್ಲಿ ಬೇಕು. ವ್ಯವಸ್ಥೆ ಅಲ್ಲ, ವ್ಯವಸ್ಥೆಗಿಂತ ವಾತಾವರಣ ದೊಡ್ಡದು. ಆ ಸಂಸ್ಕಾರ ಮತ್ತು ಮನೆ ವಾತಾವರಣ ನಮ್ಮ ಮನೆಗಳಲ್ಲಿ ಇರಲಿ ಅಂತ ಮಾತ್ರ ನಾನು ನಿಮ್ಮೆಲ್ಲರ ಹತ್ರ ಬೇಡ್ಕೊಳ್ತೀನಿ ಒಂದ್ಸಲಿ. ಎಲ್ಲ ತಾಯಂದರು ಮತ್ತು ತ ಅಪ್ಪಂದ್ರೆ ಯಾರು ಬಂದಿದ್ದೀರಿ, ನಿಮ್ಮ ಮಗು ಯಾರನ್ನ ಸ್ಕೂಲಿಗೆ ಸೇರಿಸ್ಬೇಕು ಅಥವಾ ಇವತ್ತು ಕರ್ಕೊಂಬಂದಿದ್ದೀರಿ, ಸ್ವಲ್ಪ ಆ ಮಗುನ ನಮ್ಮ ತೊಡೆ ಮೇಲೆ ನಿಲ್ಲಿಸ್ಕೊಳ್ಳಿ ಅಥವಾ ಪಕ್ಕದ ಕುರ್ಚಿ ಮೇಲೆ ನಿಲ್ಲಿಸ್ಕೊಳ್ಳಿ, ನೋಡೋಣ ಮೇಲೆ ಎತ್ತಿ ಮಾಡಿ ಒಂದ್ಸಲಿ. ಒಂದ್ಸಲಿ ವಿಡಿಯೋದವರು ಆ ಮಕ್ಕಳು ಫೋಟೋ ತೆಗಿಲಿ ಒಂದ್ಸಲಿ. ಎಲ್ಲ ಮಕ್ಕಳನ್ನ ನಿಲ್ತಿ ಪರವಾಗಿಲ್ಲ, ಅವು ಮಾತಾಡಲಿ, ನೀವು ಮಾತಾಡಬೇಡಿ, ಅವು ಮಾತಾಡಲಿ ಅನ್ನ. ಎಲ್ಲ ಮಕ್ಕಳನ್ನು ನಮ್ಮ ತೊಡೆ ಮೇಲೆ ನಿಲ್ಲಿಸ್ಕೊಳ್ಬೇಕು ಒಂದ್ಸಲಿ, ನಿಲ್ಲಿಸ್ಕೊಳ್ಳಿ. ಏನೇನು ಉಳಿದವ್ರು ಯಾರು ಮೇಲೆ ಎದ್ದೇಳ್ಬೇಡಿ. ಆ ಮಕ್ಕಳು ಮತ್ತು ಮಕ್ಕಳ ತಾಯಂದ್ರು ಅಥವಾ ತಂದ್ರೆ ಇಬ್ಬರಿಗೆ ಕೆಲಸ ಇರೋದು, ನಮಗೇನು ಕೆಲಸ ಇಲ್ಲ. ಮತ್ತು ಒಬ್ಬ ವಿಡಿಯೋಗ್ರಾಫರ್, ಒಬ್ಬ ಫೋಟೋಗ್ರಾಫರ್ ತೆಗೀರಿ ಒಂದ್ಸಲಿ. ಆ ಮಕ್ಕಳ ಕೈಲಿ ನಾನು ಭಾರತ್ ಮಾತಾಕಿ ಅಂತ ಹೇಳಿಸ್ತೀನಿ, ಒಂದ್ಸಲಿ ಜೈ ಕೂಗಿಸ್ಬೇಕು ನೀವು ಒಂದ್ಸಲಿ, ಭಾರತ್ ಮಾತಾಕಿ. ಆ ಮಕ್ಕಳ ಕೈಲಿ ಕೂಗಿಸ್ಬೇಕು, ನೀವು ಕೂಗಬಾರ್ದು. ಭಾರತ್ ಮಾತಾಕಿ, ಭಾರತ್ ಮಾತಾಕಿ. ನಾನು ಒಂದೇ ಹೇಳ್ತೀನಿ, ಮಾತರಂ ಕೂಗಿಸ್ಬೇಕು ಅವ್ರ ಕೈಲಿ, ಘೋಷಣೆ ಹಾಕಿಸ್ಬೇಕು. ಒಂದೇ ಒಂದೇ ಒಂದೇ. ನಾನು ಸರಸ್ವತಿ ಮಾತೆಗೆ ಅಂತ ಹೇಳ್ತೀನಿ, ಜಯವಾಗಲಿ ಅಂತ ಹೇಳಿಸ್ಬೇಕು ಅಂತಲೇ. ಸರಸ್ವತಿ ಮಾತೆಗೆ, ಸರಸ್ವತಿ ಮಾತೆಗೆ, ಸರಸ್ವತಿ ಮಾತೆಗೆ. ಈಗ ನೀವು ನಿಮ್ಮ ತೊಡೆ ಮೇಲೆ, ನಿಮ್ಮ ಕುರ್ಚಿ ಮೇಲೆ ಕುಡಿದು ನಿಲ್ಲಿಸ್ಕೊಂಡಿದ್ದೀರಿ ಆ ಮಕ್ಕಳನ್ನ. ನೆನ್ಪಿಟ್ಕೊಳ್ಳಿ, ಇದೇ ಸ್ಕೂಲಲ್ಲಿ ಮುಂದುವರೆದ್ರೆ ಈ ಸ್ಕೂಲನ್ನು ಬಿಟ್ಟು ಹೋಗ್ಬೇಕಾದ್ರೆ ಅವ್ರು ನಿಮ್ಮಷ್ಟು ಎತ್ತರ ಆಗಿರ್ತಾರೆ. ಈ ಸ್ಕೂಲನ್ನು ಬಿಡಬೇಕಾದ್ರೆ ಇದೇ ಮಗು ಯಾರಿಗೆ ಎತ್ಕೊಂಡಿದ್ದೀರಿ, ಇದೇ ಮಗು ಸ್ಕೂಲ್ ಬಿಡಬೇಕಾದ್ರೆ ನಿಮ್ಮಷ್ಟು ಎತ್ತರ ಆಗಿರ್ತಾರೆ. ಇಲ್ದಿದ್ರೆ ಖಂಡಿತ ನಿಮ್ಮ ಹೆಗಲಿಗಿಂತ ಅಂತೂ ಜಾಸ್ತಿ ಆಗಿರ್ತಾರೆ ಅಂತಲ್ಲ. ಅಷ್ಟು ಬದಲಾವಣೆ ತರುತ್ತೆ ಈ ಶಾಲೆ. ಇದನ್ನ ಮಕ್ಕಳು ನೆನ್ಪಿಟ್ಕೋತಾರೆ ನಿಧಾನಕ್ಕೆ. ಕೂತ್ಕೊಳ್ಳಿಯಪ್ಪ ಮಕ್ಕಳೆಲ್ಲ, ಕೂತ್ಕೊಳ್ಳಿ ಅಂತ. ಎಲ್ಲೆಲ್ಲಿದ್ದೀರಿ ಅಲ್ಲಲ್ಲೇ ಕೂತ್ಕೊಳ್ಳಿ.
ಅಂದರೆ ಒಂದು ಅಗಾಧವಾಗಿರ್ತಕ್ಕಂಥ ಬೆಳವಣಿಗೆಯ ಭಾಳ ಸೂಕ್ಷ್ಮವಾಗಿ ಬೆಳಿಬೇಕಾಗಿರ್ತಕ್ಕಂಥ ದಿನಗಳಲ್ಲಿ ಮಕ್ಕಳನ್ನು ನಾವು ಇಲ್ಲಿ ಕರ್ಕೊಂಡು ಬರ್ತಾ ಇದ್ದೀವಿ. ಅವರು ಆ ಮಕ್ಕಳು ಬೆಳಿಬೇಕಾಗಿದೆ ಅಂತ, ಆ ಮಕ್ಕಳು ಇದೇ ಉತ್ಸಾಹದಲ್ಲಿರಲಿ ಅಂತ ಹಾರೈಸ್ತಾ ಒಂದ್ಸಲಿ ಇವತ್ತು ಇವತ್ತಿನ ಪ್ರಥಮ ಪಾಠ ಪೂಜ್ಯ ಸ್ವಾಮೀಜಿಗಳೇನು ಮಾಡಿದ್ದಾರೆ, ಆ ಪ್ರಥಮ ಪಾಠ ಅವ್ರಿಗೆ ಅತ್ಯಂತ ಕಲಿಕೆಯಲ್ಲಿ ವೇಗ ತಂದುಕೊಡ್ಲಿ ಅಂತ ಹೇಳ್ತಾ, ಪತ್ರಕರ್ತ ಬಂಧುಗಳು ಕೂಡ ಇದ್ದಾರೆ ಒಂದ್ಸಲಿ, ಇದು ಇನ್ನೊಂದು ಸ್ಕೂಲಲ್ಲ ಅನ್ನ ಅನ್ಸಲ್ಲ. ನಾನು ಅವರಲ್ಲೂ ಮನವಿ ಮಾಡೋದಷ್ಟೇ, ಇದು ಇನ್ನೊಂದು ಸ್ಕೂಲಲ್ಲ, ಈ ಸ್ಕೂಲಿನ ಬಗ್ಗೆ ವರದಿ ಮಾಡಬೇಡಿ, ನಾನು ನಿಮ್ಗೆ ಹೃದಯದಿಂದ ಮನವಿ ಮಾಡ್ತೀನಿ, ಈ ಸ್ಕೂಲಿನ ಬಗ್ಗೆ ಸ್ಟೋರಿ ಕತ್ ಕತೆ ಬರೀರಿ ಈ ಸ್ಕೂಲಿನ ಬಗ್ಗೆ. ನಿಧಾನಕ್ಕೆ ಬನ್ನಿ, ನೀವು ನೋಡಿ ಯಾವ ಥರ ಪಾಠ ಮಾಡ್ತಾರೆ ಮತ್ತು ಏನನ್ನ ಹೊಸದಾಗಿ ಇಲ್ಲಿ ಕಲಿಸ್ತಾರೆ ಅನ್ನೋದ್ರ ಬಗ್ಗೆ ನಮ್ಗೆ ಅಡ್ವರ್ಟೈಸ್ಮೆಂಟ್ ಬೇಡ. ಆಗಲೇ ಹೇಳಿದ್ರು ದಿನೇಶ್ ಹೆಗಡೆ ಅವರು, ನಮ್ದು ಅಡ್ಮಿಷನ್ ಫುಲ್ ಆಗಿದೆ, ನಮ್ಗೆ ಅಡ್ವರ್ಟೈಸ್ಮೆಂಟ್ ಬೇಡ, ನಾವು ಸರ್ವೆ ಮಾಡೇ ಈ ಸ್ಕೂಲ್ ಶುರು ಮಾಡಿದ್ದೀವಿ, ನಮ್ಗೆ ಆ್ಯಡ್ ಬೇಡ, ಅಡ್ವರ್ಟೈಸ್ಮೆಂಟ್ ಬೇಡ, ಆದರೆ ಇದು ಉಳಿದವ್ರಿಗೆ ಮಾದರಿ ಆಗಬೇಕು ಅಂತ, ಉಳಿದ ಶಾಲೆಗಳಿಗೂ ಮಾದರಿ ಆಗಬೇಕು, ನಾವು ಈ ಥರ ಆಗಬೇಕು ಅಂತ ಈ ಶಾಲೆಯ ಸುತ್ತಮುತ್ತ ಇರೋ ಶಾಲೆಗಳವ್ರಿಗೆ ಅನಿಸುವ ಅಂತ ರೀತಿಯಲ್ಲಿ ನಾನು ಪತ್ರಕರ್ತರಿಗೆ ವಿನಂತಿ ಮಾಡ್ತೀನಿ, ಒಂದು ಫೋಟೋ, ಒಂದು ವರದಿ, ಒಂದು ಆ್ಯಡ್ಗೆ ನಮ್ಮ ಶಾಲೆಯನ್ನು ದಯವಿಟ್ಟು ಸೀಮಿತ ಮಾಡಬೇಡಿ ಒಂದ್ಸಲ. ಇದನ್ನು ನಿಮ್ಮ ಶಾಲೆ ಅಂತ ಅಂದ್ಕೊಂಡು ಏನು ಬರೀಬೇಕೋ ಅದನ್ನು ಬರೀರಿ ಒಂದ್ಸಲಿ. ಇವತ್ತಲ್ಲ ನಾ ಹೇಳ್ತಾ ಇರೋದು, ಭವಿಷ್ಯದಲ್ಲಿ ಇಲ್ಲಿನ ಒಂದೊಂದು ಆಚರಣೆ, ಇಲ್ಲಿನ ಒಂದೊಂದು ಚಟುವಟಿಕೆ ಮಧ್ಯದಲ್ಲಿ ನೂರಾರು ಜನ ಹಿರಿಯರ ಜೀವನದ ತಪಸ್ಸಿದೆ ಒಂದ್ಸಲ. ಇವತ್ತು ದಿನೇಶ್ ಹೆಗಡೆ ಇವತ್ತು ಬಂದು ಕೂತ್ಕೊಳ್ತಾ ಇದ್ದರೆ ಅವ್ರ ಹಿಂದ್ಗಡೆ ತುಂಬ ದಟ್ಟವಾಗಿರ್ತಕ್ಕಂಥ ನೆರಳಿದೆ ರಾಷ್ಟ್ರೋತ್ಥಾನ ಪರಿಷತ್ತಿದ್ದ. ಅಲ್ಲಿದ್ದಂಥ ವ್ಯಕ್ತಿಗಳು ಇವತ್ತು ಇಲ್ಲದೇ ಇರ್ತಕ್ಕಂಥವ್ರು ಇವತ್ತು ಇರೋರು, ಹಾಗೆ ದಟ್ಟವಾಗಿರ್ತಕ್ಕಂಥ ನೆರಳಿದೆ ದಿನೇಶ್ ಹೆಗಡೆ ಅವ್ರ ಹಿಂದ್ಗಡೆ. ಅದೆಲ್ಲದರ ಕಾರಣಕ್ಕೆ ಇವತ್ತಿನ ಶಿಕ್ಷಣ ನಡೀತಾ ಇದೆ. ಆ ಎಲ್ಲರೂ ಕಲ್ತಿರೋದು ಏನೇನು ಕಲ್ತಿದ್ದಾರೋ ಅದೆಲ್ಲವನ್ನು ಈ ಶಾಲೆಯಲ್ಲಿ ಧಾರೆ ಎರೆಸುವಂಥವ್ರು ಇದ್ದಾರೆ. ಹಾಗಾಗಿ ನಾನು ಸನ್ಮಾನ್ಯ ಪತ್ರಕರ್ತ ಬಂಧುಗಳಿಗೆ, ಸನ್ಮಿತ್ರರಿಗೆ ವಿನಂತಿ ಮಾಡ್ತೀನಿ, ಈ ಶಾಲೆನ ಇನ್ನೊಂದು ಶಾಲೆ ಅಂತ ಒಂದು ವರದಿಯ ಒಂದು ರಿಚುವಲ್ ಇದೆ, ವರದಿದು ರಿಚುವಲ್, ಅದರಲ್ಲಿ ಇಟ್ಕೊಳ್ದೆ ನಮ್ಮನ್ನು ನಾವು. ಇದರೊಳಗಿನ ಸತ್ವ ಏನಿದೆ, ಇದರೊಳಗಿನ ಹೂರಣ ಏನಿದೆ ಅದನ್ನು ಸಮಾಜಕ್ಕೆ ತಲುಪಿಸುವಂಥ ಕೆಲಸ ಮಾಡಿ ಅಂತ ಮಾತ್ರ ವಿನಂತಿ ಮಾಡ್ತಾ, ಪೂಜ್ಯ ಸ್ವಾಮೀಜಿಗಳು ಮೊದಲನೇ ಪಾಠ ಮಾಡಿದ್ದಾರೆ, ಅದಕ್ಕಿಂತ ಮುಂಚೆ ಅಕ್ಷರಾರಂಭ ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ ಒಂದ್ಸಲಿ. ಆ ಎಲ್ಲ ಮಕ್ಕಳಿಗೆ ಜೀವನದಲ್ಲಿ ಉಜ್ವಲ ಭವಿಷ್ಯವನ್ನು ಹಾರೈಸ್ತಾ ಒಂದ್ಸಲಿ, ನಮ್ಮ ಮನೆ ಮಗು ಇವತ್ತು ನಾನು ಹೇಳೋ ವಾಕ್ಯ ಅದು ನಿಮಗದು ಒಂದು ಅಪ್ಪ ಅಮ್ಮನಿಗೆ ಮತ್ತು ಹಿತೈಷಿಗಳಿಗೆ, ಇವತ್ತು ಆ ಮಗುಗೆ ಅದನ್ನು ಹೇಳೋಕ್ಕಾಗೋದಿಲ್ಲ ಒಂದ್ಸಲಿ. ಆ ಮಗು ತುಂಬ ಕಲೀಲಿ ಅಂತ ನಮ್ಮೆಲ್ರಿಗೂ ಆಸಕ್ತಿ ಇರಬೇಕು ಅನ್, ಆದರೆ ಅದ್ರ ಜೊತೆಗೆ ಆ ಮಗು ಒಬ್ಬ ಒಳ್ಳೆ ಮಗನಾಗಲಿ, ಒಬ್ಬ ಒಳ್ಳೆ ಮಗಳಾಗಲಿ, ಉತ್ತಮ ನಾಗರಿಕನಾಗಲಿ, ಉತ್ತಮ ದೇಶಭಕ್ತರಾಗಲಿ, ಹಾಗೆ ಬರೇ ಸಮಾಜದಿಂದ ಕೊಡು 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 ಅನ್ನೋದು ಮಾತ್ರ ಅಲ್ಲ, ಅದು ಸಮಾಜಕ್ಕೆ ಏನೋ ಒಳ್ಳೇದನ್ನು ಕೊಡುತ್ತೆ. ಒಳ್ಳೇದು ಅಂದರೆ ದುಡ್ಡಲ್ಲ ನಾ ಹೇಳ್ತಾ ಇರೋದು, ಅದೂ ಏನಾದರೂ ಒಳ್ಳೇದನ್ನು ಕೊಡುತ್ತೆ ಅನ್ನುವಂಥ ರೀತಿಯಲ್ಲಿ ಬೆಳೀಲಿ. ಒಳ್ಳೆ ಮಗನಾಗಲಿ, ಒಳ್ಳೆ ಮಗಳಾಗಲಿ, ಒಳ್ಳೆ ವಿದ್ಯಾರ್ಥಿ ಆಗಲಿ, ಒಳ್ಳೆ ವಿದ್ಯಾರ್ಥಿನಿ ಆಗಲಿ, ಒಳ್ಳೆ ನಾಗರಿಕನಾಗಲಿ, ಅದು ಹಾಗೆ ಒಬ್ಬ ಅತ್ಯುತ್ತಮ ದೇಶಭಕ್ತನಾಗಲಿ, ಈ ಸಮಾಜಕ್ಕೊಂದು ಆಸ್ತಿ ಆಗಲಿ, ಸಮಾಜಕ್ಕೆ ಅಲೆಕ್ಸಲ್ಲಿ ತಡ್ಕೊಳ್ಳೋದೇ ಕಷ್ಟ ಆಗಿಬಿಡುತ್ತೆ. ಆ ಥರ ಆಗಿದೆ. ನಮ್ಮ ಮಗು ಸಮಾಜಕ್ಕೆ ಆಸ್ತಿ ಆಗಲಿ ಅನ್ನುವಂಥ ನಿಟ್ಟಲ್ಲಿ ನೀವೆಲ್ಲರೂ ಹಾರೈಸಿ ಅಂತ ಹೇಳ್ತಾ, ಯಾಕಂದರೆ ಇವತ್ತು ನೀನು ಸಮಾಜಕ್ಕೆ ಆಸ್ತಿ ಆಗುವಂತ ಆ ಮಗುಗೆ ಹೇಳೋಕ್ಕೆ ಆಗಲ್ಲ. ನಾವು ಇವತ್ತು ಡ್ರೋನ್ ಹತ್ತಿರ ಬಂದರೆ ಆ ಡ್ರೋನ್ ಹಿಡಿಯಕ್ಕೆ ಹೋಗು ಅಂತ ಹೇಳ್ಬೋದು ನಾನು. ಡ್ರೋನ್ ಹತ್ತಿರ ಬಂದರೆ ಅದಕ್ಕೆ ಕೈ ಆಡಿಸು ಅಂತ ಹೇಳ್ಬೋದು. ಇವತ್ತು ಸಮಾಜಕ್ಕೆ ಆಸ್ತಿ ಆಗು ಅಂತ ಹೇಳೋಕ್ಕಾಗಲ್ಲ. ಆದರೆ ಉಳಿದವರೆಲ್ಲರ ಜವಾಬ್ದಾರಿ ಅದು ಸಮಾಜಕ್ಕೆ ಆಸ್ತಿ ಆಗುವಂಥ ರೀತಿಯಲ್ಲಿ ಉತ್ತಮ ನಾಗರಿಕನಾಗ ನಿಂತಂಥ ರೀತಿಯಲ್ಲಿ ಬೆಳೆಸುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಮಾತ್ರ ನಮಗೆ ನೆನಪು ಮಾಡ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ಎದುರಿಗೆ ಸ್ವಲ್ಪ.